ಓಕೆ, DhruvaSarja ಅವರ ಮ್ಯಾನೇಜರ್ ಅಶ್ವಿನ್ ಅವರೇ ನಮ್ಮ ಜೊತೆ ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ.
ಈ ಆರೋಪದ ಬಗ್ಗೆ ನಿಮ್ಮ ಕಾಮೆಂಟ್ ಸರ್?
ಮೇಡಮ್ ಏನಿಲ್ಲ, ಇದು ಒಂದು ಟೋಟಲ್ ಫಾಲ್ಸ್ ಅಲಿಗೇಷನ್ ಇದೆ ಇದು.
ಹಾಂ ಹಾಂ
ಸೊ ಒಂದು ಬೇಸ್ಲೆಸ್ ನೋಟಿಸ್ ನ ಕಳಿಸಿ ಅವ್ರಿಗೆ ಏನ್ ಬೇಕೋ ಅದನ್ನ ಒಂದು ಆಕ್ಟರ್ನ ಎಷ್ಟು ಅರೇಸ್ ಮಾಡಕ್ಕಾಗೋದು ಅದನ್ನ ಟ್ರೈ ಮಾಡ್ತಾ ಇದ್ದಾರೆ. ಸೊ ಇಂಥದಕ್ಕೆಲ್ಲ ಯಾವುದೇ ಕಾರಣಕ್ಕೂ ನಾವೇನ್ ಕುಗ್ಗಕ್ ಹೋಗಲ್ಲ.
ಓಕೆ, ಹಾಂ
ಇದು 2018ಕ್ಕೆ ಬಂದು ಇವ್ರು ಏನ್ ಮಾಡಿರ್ತಾರೆ, ಅಡ್ವಾನ್ಸ್ ನ ಕೊಟ್ಟಿರ್ತಾರೆ ಜಗ್ಗುದಾದ ಫಿಲಮ್ ಆದ್ಮೇಲೆ.
ಓಕೆ, ಹಾಂ
RaghavendraHegde ಅವರು ಒಂದು ಸೋಲ್ಜರ್ ಸಬ್ಜೆಕ್ಟ್ ಮಾಡೋಣ ಸರ್, ನಾನೆಲ್ಲ ತುಂಬಾ ವರ್ಕ್ ಮಾಡಿದೀನಿ ಮಾಡೋಣ ಅಂತ ಹೇಳಿರ್ತಾರೆ.
ಹ್ಞೂ
ಮಾಡಾದ್ಮೇಲೆ ಇವರು ಬಂದು ಅಡ್ವಾನ್ಸ್ ಕೊಟ್ಟಿರ್ತಾರೆ, 3 ಕೋಟಿ 15 ಲಕ್ಷ ಅಡ್ವಾನ್ಸ್ ಕೊಟ್ಟಿರ್ತಾರೆ.
ಹ್ಞೂ
ಅದರಲ್ಲಿ 2 ಕೋಟಿ 90 ಲಕ್ಷ RH entertainment ಅನ್ನೋ ಒಂದು ಕಂಪ್ನಿಯಿಂದ ಬಂದಿರುತ್ತೆ, ಅದು RaghavendraHegde ಅವ್ರ ಕಂಪ್ನಿಯಿಂದ.
ಹಾಂ ಹಾಂ
20 ಲಕ್ಷ ಬಂದು ನಂದಿನಿ ಎಂಟರ್ಟೈನ್ಮೆಂಟ್ ಅನ್ನೋ ಕಂಪ್ನಿಯಿಂದ ಬಂದಿರುತ್ತೆ. ಟೋಟಲ್ 3 crore 15 lakhs ಬಂದಿರುತ್ತೆ.
ಸರಿ,
ಸೊ ಈ RH entertainment ಈ ನಂದಿನಿ ಎಂಟರ್ಟೈನ್ಮೆಂಟ್ ಏನೋ ಕಾಂಪ್ಲಿಕೇಶನ್ ಆಗಿ 20 lakhs return ಕೊಡೋ ತರ ಆಗತ್ತೆ. ಸೊ ಅದೇನಾಗತ್ತೆ, ಅದೇನೋ ಅವ್ರದ್ದು RaghavendraHegde ಅವರು ರಿಟರ್ನ್ ನಂದಿನಿ ಎಂಟರ್ಟೈನ್ಮೆಂಟ್ಸ್ ಕೊಡೋ ತರ.
ಯಾರು?
ಸೊ ಅದು ಅವ್ರದ್ದು ಕಂಪ್ನಿ ರಿಲೇಟೆಡ್ ಏನೋ ಕಾಂಪ್ಲಿಕೇಶನ್, ಆದ್ರೆ ನಮಗ್ ಬಂದಿರೋ ಅಡ್ವಾನ್ಸ್ ನಮ್ಮ ಅಕೌಂಟ್ ಇಂದ ಹಾಕ್ಬೇಕಂತ ಹೇಳಿ ಅದನ್ನ 20 lakhs ತಿರ್ಗಾ ರಿಟರ್ನ್ ಹಾಕ್ಸಿರ್ತಾರೆ.
ಓಕೆ, ಹ್ಞೂ
ಸೊ ಟೋಟಲ್ 2,90,000 ಅಡ್ವಾನ್ಸ್ ಅವ್ರ ಕಡೆಯಿಂದ ಬಂದಿರೋ ತರ ಇರುತ್ತೆ.
ಓಕೆ,
ಸೊ ಬಂದಾದ್ಮೇಲೆ ಸೋಲ್ಜರ್ ಸಬ್ಜೆಕ್ಟ್ ಮಾಡ್ತೀನಿ ಅಂತ ಹೇಳಿ ಸರ್ 3 months ಅಲ್ಲೆಲ್ಲ ರೆಡಿ ಮಾಡ್ಕೊಂಡು ಬರ್ತೀನಿ ಅಂತ RaghavendraHegde ಅವರು ಹೊರಡ್ತಾರೆ.
ಹ್ಞೂ
ಹೊರಟು ಕತೆ ಇನ್ನೂ ರೆಡಿ ಆಗಿರಲ್ಲ, 3 months ಆಗತ್ತೆ, 1 year ಆಗತ್ತೆ, 2 year ಆಗತ್ತೆ, 3 years ಆಗತ್ತೆ, ಏನು ಕತೆ ಬಂದಿರಲ್ಲ. ಆದ್ರೆ ರೆಗ್ಯುಲರ್ ಫಾಲೋ ಅಪ್ ಅಲ್ಲಿ ನಾವು ಇರ್ತೀವಿ, ಅವರು ನಮ್ಮ ಹತ್ರ ಮಾತುಕತೆಯಲ್ಲಿ ಇರ್ತಾರೆ, ನಮ್ಮ ಪ್ರಾಜೆಕ್ಟ್ಸ್ ನಡೀತಾ ಇರತ್ತೆ.
ಹ್ಞೂ ಹ್ಞೂ
ಸೊ 4.5 ವರ್ಷ ಆದ್ಮೇಲೆ ಇವ್ರು ಬಂದ್ಬಿಟ್ಟು ಫಸ್ಟ್ ಹಾಫ್ ನ ಮೇಲ್ ಅಲ್ಲಿ ಕಳಿಸ್ತಾರೆ ಸೋಲ್ಜರ್ ಸಬ್ಜೆಕ್ಟ್ ನ.
ಓಕೆ, ಹಾಂ
4.5 years ಆದ್ಮೇಲೆ after regular follow ups from hero team, ಓಕೆನಾ, ರೆಗ್ಯುಲರ್ ಫಾಲೋಅಪ್ಸ್ ಮಾಡಾದ್ಮೇಲೆ 4.5 ವರ್ಷ ಆದ್ಮೇಲೆ ಫಸ್ಟ್ ಹಾಫ್ ನ ಕಳಿಸ್ಕೊಡ್ತಾರೆ ಇವರು.
okay ಓಕೆ, ಹಾಂ
ಆ ಫಸ್ಟ್ ಹಾಫ್ ನ ಕಳಿಸಾದ್ಮೇಲೂ ಆ ಫಸ್ಟ್ ಹಾಫ್ ಅಲ್ಲಿ ಕ್ಲಾರಿಟಿ ಇರಲ್ಲ.
ಹ್ಞೂ
ಸರ್ ವರ್ಕ್ ಮಾಡಿದೀನಿ, ಇನ್ನು ಸೆಕೆಂಡ್ ಹಾಫ್ ಮೇಲೆ ವರ್ಕ್ ಮಾಡ್ತಾ ಇದೀನಿ, ಮಾಡ್ಕೊಂಡ್ ಬರ್ತೀನಿ ಸರ್, ನನ್ಗೆ ಇನ್ನ 3 months time ಬೇಕು ಅಂತ ಹೋದವರು ಬರಲ್ಲ ಅವರು.
ಓಕೆ,
ಅಂದ್ರೆ ಫೋನ್ ಕಮ್ಯುನಿಕೇಶನ್ ಇರ್ತಾರೆ, ಸರ್ ರೆಡಿ ಮಾಡ್ತಾ ಇದೀನಿ, ನಾನು ಅದೇ ಮುಂಬೈಲಲ್ವಾ ಸರ್ ಆಫೀಸು, ನಾನು ಯಾವ್ದೋ ಶನಿ ಅಂತ ಸೀರಿಯಲ್ ಮಾಡ್ತಾ ಇದೀನಿ, ಸ್ವಲ್ಪ ಬಿಸಿ ಇದೀನಿ, ಆ ಗ್ಯಾಪ್ ಅಲ್ಲಿ ಏನೇನ್ ಸಿಗುತ್ತೋ ನಾನು ಅದನ್ನೆಲ್ಲ ಮಾಡ್ತೀನಿ ಅಂತೆಲ್ಲ ಹೇಳ್ತಾರೆ.
ಹಾಂ
ಇವರು ಓಕೆ ಆಯ್ತು ಅಂತೆಲ್ಲ ಹೇಳ್ತಾರೆ.
ಸರಿ,
ಆಮೇಲೆ ಒಂದ್ ಫೈನ್ ಡೇ ಬರ್ತಾರೆ, ಬಂದು ಹೇಳ್ತಾರೆ ಸರ್ ಈ ಸೋಲ್ಜರ್ ಸಬ್ಜೆಕ್ಟ್ ಮಾಡೋದಕ್ಕೆ ನಮ್ಗೆ ಒಂದು ಬಜೆಟ್ ತುಂಬಾ ಜಾಸ್ತಿ ಆಗುತ್ತೆ, ನಮ್ಗೆ ಬಿಸ್ನೆಸ್ ಕಷ್ಟ ಆಗೋಗುತ್ತೆ ಸರ್, ನಾವು ಏನಕ್ಕೆ ಸರ್ ಇದನ್ನ ನಾವು ಬಂದ್ಬಿಟ್ಟು ತೆಲುಗುಲಿ ಸ್ಟ್ರೈಟ್ ಫಿಲಮ್ ಮಾಡಬಾರ್ದು, ಇಲ್ಲ ಹಿಂದಿಲಿ ಸ್ಟ್ರೈಟ್ ಫಿಲಮ್ ಮಾಡಬಾರ್ದು, ಆಮೇಲೆ ಬೇಕಾದ್ರೆ ನಾವು ಕನ್ನಡಕ್ಕೆ ಡಬ್ ಮಾಡ್ಕೊಂಬೋದಲ್ವಾ ಸರ್, ಕನ್ನಡದಲ್ಲಿ ಸ್ಯಾಟಲೈಟ್ಗೂ ಬಿಸ್ನೆಸ್ ಇಲ್ಲ, ಡಿಜಿಟಲ್ಗೂ ಬಿಸ್ನೆಸ್ ಇಲ್ಲ, ಕನ್ನಡದಲ್ಲಿ ಮಾಡೋದ್ ಬೇಡ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವ್ರು ಹೇಳ್ತಾರೆ ಏನ್ ಮಾತಾಡ್ತಾ ಇದ್ದೀರಾ ನೀವು, ಏನ್ ಮೇಡಮ್
ಓಕೆ ಓಕೆ, ಡೈವರ್ಟ್ ಆಗುತ್ತೆ ಅಲ್ಲಿ. ಹಾಂ ಓಕೆ, ಅಲ್ಲಿ ವಿಚಾರ ಡೈವರ್ಟ್ ಆಗುತ್ತೆ, ಇಲ್ಲಿ ತನಕ ಸಿನಿಮಾ ಮಾಡಬೇಕು ಅಂದಿದ್ದು.
ಡೈವರ್ಟ್ ಆಗೋದು ಅಂತ ಇಲ್ಲ, ಅವಾಗ್ಲೂ ಡೈವರ್ಟ್ ಆಗಿಲ್ಲ, ಅವಾಗ್ಲೂ ಹೀರೋ ಫರ್ಮ್ ಆಗೇ ಇರ್ತಾರೆ.
ಹಾಂ
ನೋಡಿ ರಾಘವೇಂದ್ರ ಸರ್, ಕನ್ನಡದಲ್ಲಿ ನಾವು ಮಾಡ್ಬೇಕಂತ ನಾವು ಮಾಡಿದ್ದು, ಕನ್ನಡ ಮಾಡೋಣ, ಕನ್ನಡದಲ್ಲಿ ಮಾಡಿದ್ರೆ ಚೆನ್ನಾಗಿ ಮಾಡಿದ್ರೆ ಓಡದೇ ಇರುವಂತ ಸಬ್ಜೆಕ್ಟ್ ಯಾವ್ದಿಲ್ಲ, ಕನ್ನಡದಲ್ಲಿ ಚೆನ್ನಾಗಿ ಮಾಡೋಣ, ಆದ್ಮೇಲೆ ತೆಲುಗುಗೂ ಹೋಗುತ್ತೆ ಹಿಂದಿಗೂ ಹೋಗುತ್ತೆ, ಕನ್ನಡದಲ್ಲಿ ಮಾಡ್ಬೇಕು.
ಹೌದು.
ನಾವು ಕನ್ನಡ ಹೀರೋ, ನಾನ್ ಯಾಕೆ ಬೇರೆ ಭಾಷೆಗೆ ನಾನು ಮಾಡ್ಲಿ? ನಾನ್ ಪ್ಯಾನ್ ಇಂಡಿಯಾ ಅಂತ ನಾನು ಮಾಡೋದು ಬಂದ್ಬಿಟ್ಟು ಏನಕ್ಕೆ ಅಂತ ಹೇಳಿದ್ರೆ ಎಲ್ಲಾರ್ಗೂ ಕನ್ನಡದವ್ರ ಬೆಲೆ ಗೊತ್ತಾಗ್ಬೇಕಂತ ನಾನು ಟ್ರೈ ಮಾಡ್ತಾ ಇರೋದು. ಕನ್ನಡದಲ್ಲಿ ಮಾಡೋಣ, ಅದು ಬೇರೆ ಕಡೆ ಹೋಗ್ಲಿ, ನೀವು ಹಿಂದಿಲ್ ಮಾಡೋಣ ತೆಲುಗುಲ್ ಮಾಡೋಣ ಅಂದ್ರೆ ಹಂಗೆಲ್ಲ ವರ್ಕ್ ಆಗಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅವಾಗ್ಲೂ ಇವ್ರು ಕನ್ಫ್ಯೂಷನ್ ಅಲ್ಲೇ ಇರ್ತಾರೆ. ಅವಾಗ ಹೇಳ್ತಾರೆ, ಸರ್ ಅದೇ ಸರ್ ಇದು ನಾನು ಸ್ವಲ್ಪ ದಿವಸ ಬಿಟ್ಕೊಂಡು ತಿರ್ಗಾ ಬರ್ತಾರೆ, ಬಂದು ಹೇಳ್ತಾರೆ, ಸರ್ ಶಿವಕಾರ್ತಿಕೇಯನ್ದು ಸೇಮ್ ಅಮರನ್ ಅಂತ ಒಂದು ಮೂವಿ ಬಂದಿದೆ, ನಾನ್ ಅನ್ಕೊಂಡಿದ್ ಸಬ್ಜೆಕ್ಟ್ ಅವ್ರು ಮಾಡ್ಬಿಟ್ಟಿದ್ದಾರೆ ಸರ್, ಅದು ಮಾಡೋದ್ ಬೇಡ ಸರ್, ನಿಮ್ಮ ಹತ್ರ ಯಾರಾದ್ರೂ ರೈಟರು ಡೈರೆಕ್ಟರ್ ಇದ್ರೆ ಹೇಳಿ ಸರ್ ಅಂತ ಹೇಳ್ತಾರೆ.
ಹ್ಮ್
ನಾವ್ ಅದಕ್ಕೆ ಏನ್ ಮಾಡ್ತೀವಿ, ಹೌದಾ ಸರಿ ಓಕೆ ನಮ್ಮ ಹತ್ರ ರೈಟರ್ ಇದಾರೆ ಅಂತ ಒಬ್ಬ ರೈಟರ್ನು ಕೊಟ್ಟಿರ್ತೀವಿ, ಕೆಲಸ ಸ್ಟಾರ್ಟ್ ಮಾಡಿರ್ತಾರೆ, ಲ್ಯಾಪ್ಟಾಪ್ ಕೊಡ್ಸಿರ್ತಾರೆ, ಅವ್ರಿಗೂ ಏನ್ ಅಡ್ವಾನ್ಸ್ ಹಾಕ್ಬೇಕೆಲ್ಲ ಹಾಕಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ರೈಟರ್ ಫಸ್ಟ್ ಅಡ್ವಾನ್ಸ್ ನಾವು ಕೊಟ್ಟಿರ್ತೀರಿ, ಕೆಲಸ ಸ್ಟಾರ್ಟ್ ಆಗಿರತ್ತೆ, ಎಲ್ಲ ಸ್ಟಾರ್ಟ್ ಆಗಿ ಕೆಲಸ ಅದ್ರ ಪಾಡ್ಗದ್ ನಡೀತಾ ಇರತ್ತೆ, ವೆಲ್ ಅಂಡ್ ಗುಡ್ ನಡೀತಾ ಇರತ್ತೆ.
ಹ್ಮ್ ಹ್ಮ್
ಅವಾಗ್ಲೂ ಬರ್ತಾರೆ, ಸರ್ ಯೋಚನೆ ಮಾಡಿ ನಾನು ಹೇಳಿದ್ದನ್ನ ದಯವಿಟ್ಟು ತೆಲುಗುಲ್ ಮಾಡ್ಬಿಡೋಣ ಅಂತಾರೆ. ಅವಾಗ ಹಿಂದಿ ಬಿಟ್ಬಿಡ್ತಾರೆ, ತೆಲುಗುಲ್ ಮಾಡ್ಬಿಡೋಣ, ತೆಲುಗುಲ್ ನನ್ನ ಕಾಂಟ್ಯಾಕ್ಟ್ಸ್ ಚೆನ್ನಾಗಿದೆ, ತೆಲುಗುಲ್ ಮಾಡ್ಬಿಡೋಣ ಅಂತ ಹೇಳ್ತಾರೆ.
ಹ್ಮ್
ನಾನು ನೆಟ್ಫ್ಲಿಕ್ಸ್ ಅಲ್ಲೆಲ್ಲ ಮಾತಾಡ್ತೀನಿ ಸರ್, ತೆಲುಗುಲ್ ಮಾತಾಡ್ಬಿಟ್ಟೆ, ತೆಲುಗುಲ್ ಮಾಡ್ಬಿಟ್ಟು ತೆಲುಗುಲ್ ರಿಲೀಸ್ ಮಾಡೋಣ ಸರ್, ಆಮೇಲೆ ಕನ್ನಡ ಅಂತಾರೆ.
ಹ್ಮ್
ಇವ್ರು ಇಲ್ಲ ಇಲ್ಲ ನೀವು ಯಾವ್ದು ಕನ್ಫ್ಯೂಸ್ ಆಗ್ಬೇಡಿ, we are doing only Kannada, ಕನ್ನಡನೇ ಮಾಡ್ಬೇಕು ಅಂತ ಇವ್ರು ಹೇಳ್ತಾರೆ.
ಹ್ಮ್
ಸರಿ ಸರ್ ಆಯ್ತು ಅಂತ ಅವತ್ತಿನ ದಿವಸ ಅಲ್ಲಿಂದ ಹೊರಡ್ತಾರೆ. ಅದಾದ್ಮೇಲೆ ಏನಾಗುತ್ತೆ, ಜೂನ್ 28ನೇ ತಾರೀಕು ನಮಗ್ ಬಂದು ಸಿಗ್ತಾರೆ, ಈ ಕತೆದೆಲ್ಲ ಡಿಸ್ಕಸ್ ಆಗತ್ತೆ. ಅಕ್ಟೋಬರ್ ನಮಗ್ ಡೇಟ್ಸ್ ಕೊಡಿ ಸರ್, ನಾವು ಮಾಡ್ತೀವಿ ಅಂತೆಲ್ಲ ಹೇಳ್ತಾರೆ. ನಾವು ಅಕ್ಟೋಬರ್ ಡೇಟ್ಸ್ ಕೊಡೋದಕ್ಕೆ ರೆಡಿ ಇರ್ತೀರಿ.
ಹ್ಮ್
ಅವತ್ತಿನ ದಿವಸ ನಮ್ ಜೊತೆ ಕುತ್ಕೊಂಡು ಲಾಮಾರ್ವಲ ಸೌತ್ ಎಂಡ್ ಸರ್ಕಲ್ ಅಲ್ಲಿ ಕುತ್ಕೊಂಡು ಊಟ ಮಾಡಿ ಅಲ್ಲಿಂದ ಪಾಸ್ ಆಗ್ತಾರೆ.
ಹ್ಮ್ ಹ್ಮ್
ಸರಿ ಸರ್ ನಾನು ಡೇಟ್ಸ್ ಎಲ್ಲ ನಾನು ನಿಮ್ ಜೊತೆ ಕಮ್ಯುನಿಕೇಟ್ ಮಾಡ್ತೀನಿ ಅಂತ ಅವ್ರ ಹುಡುಗ ಒಬ್ಬ ಇರ್ತಾನೆ, ಕುಮಾರ್ ಅಂತ. ಇಲ್ಲಿ ಕುಮಾರ್ ಅನ್ನೋ ಹುಡುಗ ನಮ್ ಜೊತೆ ಕೋಆರ್ಡಿನೇಟ್ ಮಾಡ್ತಾ ಇರ್ತಾನೆ.
ಹ್ಮ್
ಇವ್ರು ಇವಾಗ ಏನು ಬೇಸ್ಲೆಸ್ ಅಕ್ಯೂಸೇಷನ್ ಏನ್ ಮಾಡಿದಾರೆ ಇವ್ರು, ಇದೆಲ್ಲ ಬಂದ್ಬಿಟ್ಟು ನಾವು ಸಿಕ್ಕಿಲ್ಲ, ನಾವು ಫೋನ್ಸ್ ಅವಾಯ್ಡ್ ಮಾಡಿದ್ವಿ, ಇದೆಲ್ಲ ಸುಳ್ಳು.
ಹ್ಮ್ ಹ್ಮ್
ಪ್ರತಿ ಸತಿ ನಮ್ ಶೂಟಿಂಗ್ ಇದ್ದಾಗ ಬಂದಿದ್ದಾರೆ, ಮಾರ್ಟಿನ್ ಶೂಟಿಂಗ್ ಸೆಟ್ ಬಂದಿದ್ದಾರೆ, ಪೊಗರು ಶೂಟಿಂಗ್ ಸೆಟ್ ಬಂದಿದ್ದಾರೆ, ಮಾರ್ಟಿನ್ ಪ್ರೆಸ್ ರಿಲೀಸ್ ಇದ್ದಾಗ ಮುಂಬೈಯಲ್ಲಿ ಅಲ್ಬನ್ ಭೇಟಿ ಮಾಡಿದ್ದಾರೆ, ಆಮೇಲೆ ಕೇಡಿದು ಫಸ್ಟ್ ಟೀಸರ್ ಲುಕ್ ರಿಲೀಸ್ ಇದ್ದಾಗ ಅಲ್ಬನ್ ಭೇಟಿ ಮಾಡಿದ್ದಾರೆ.
ಹ್ಮ್ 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 ಸರ್, ಇವ್ರದ್ದು ಇಂಟೆನ್ಷನ್ ಏನು ಹಾಗಾದ್ರೆ?
ಮೇಡಮ್ ಇವ್ರ ಇಂಟೆನ್ಷನ್ ನಮ್ಗೆ ನಿಜವಾಗ್ಲೂ ಏನಂತ ಗೊತ್ತಿಲ್ಲ. ಅಟ್ಲೀಸ್ಟ್ ಇವ್ರು ಜೂನ್ 10 ಜುಲೈ 10ಕ್ಕೆ ಏನ್ ನೋಟಿಸ್ ಕಳ್ಸಿದ್ರಲ್ಲ, ನೋಟಿಸ್ ಕಳಿಸ್ದಾಗ ನಾವು ಫೋನ್ ಮಾಡಿದೀವಿ ಇವ್ರಿಗೆ, ಸರ್ ಏನೋ ನೋಟಿಸ್ ಕಳ್ಸಿದೀರಾ, ಜೂನ್ ಜುಲೈ ಲಾಸ್ಟ್ ಮಂತ್ 28ಕ್ಕೆ ಬಂದು ಮಾತಾಡ್ಕೊಂಡು ಹೋಗಿದ್ದೀರಾ, ಇವಾಗ ನೋಡಿದ್ರೆ ಬಂದ್ಬಿಟ್ಟು ಇದನ್ನ ಹೇಳ್ತಾ ಇದ್ರಲ್ಲ, ಏನ್ ಅರ್ಥ ಆಗ್ತಾ ಇಲ್ಲ ಅಂತ ಫೋನ್ ಮಾಡಿ ಕೇಳೋಣ ಅಂತ ನಾನೊಂದು 20 ಫೋನ್ ಮಾಡಿದ್ದೀನಿ, ಫೋನ್ ತೆಗ್ದಿಲ್ಲ ಆ ವ್ಯಕ್ತಿ.
ಹಾ. ಹ್ಮ್ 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 ಹ್ಮ್
ನಾನಿಲ್ಲ ಸೋನಿ ಮೀಟಿಂಗ್ ಅಲ್ಲಿ ಇದ್ದೀನಿ, ನಾನು ಇನ್ನೊಂದ್ ಯಾವ್ದೋ ಮೀಟಿಂಗ್ ಅಲ್ಲಿ ಇದ್ದೀನಿ, ನಾನು ಆಮೇಲೆ ಮಾಡ್ತೀನಿ ಬ್ರದರ್ ಅಂತ ಹೇಳಿ ಮೆಸೇಜ್ ಮಾಡ್ಬಿಟ್ಟು ಮಾಡ್ಲೇ ಇಲ್ಲ, ನಮ್ಮನ್ನ ಅವಾಯ್ಡ್ ಮಾಡಿದ್ರು.
ಅಥವಾ ಸ್ಕ್ರಿಪ್ಟ್ ಕನ್ಫ್ಯೂಷನ್ ಅಲ್ಲಿದ್ದು ಸಿನಿಮಾ ಬೇಡ ಹಣ ವಾಪಸ್ ಕೇಳೋಕೆ ಇದು ಗಿಮಿಕ್ಕ?
ಇವ್ರ ಹುಡುಗ ಯಾರು ಮೇಡಮ್? ಅದನ್ನ ಅಟ್ಲೀಸ್ಟ್ ಕೇಳಿದ್ರು ನಾವು we are open to give it back ಅಲ್ವಾ ಮೇಡಮ್, ಅದನ್ನು ಕೇಳಿಲ್ಲ ಅವರು.
ಅಲ್ಲ, ಅನ್ಸುತ್ತಾ ನಿಮ್ಗೆ ಹೀಗಿರ್ಬೋದು ಅಂತ ಅನ್ಸುತ್ತಾ ಅಂತ?
ಇವಾಗ ಇವ್ರೆಲ್ಲ ಮಾಡ್ತಾ ಇರೋದು ನೋಡಿದ್ರೆ, ಈ ಅಕ್ಯೂಸೇಷನ್ಗಳು, ಈ ಫಾಲ್ಸ್ ಇದೆಲ್ಲ ನೋಡಿದ್ರೆ ನಮ್ಗೆ ಏನ್ ಮಾಡ್ತಾ ಇದಾರೆ ನಿಜವಾಗ್ಲೂ ಹಂಗೆ ಅನಿಸ್ತಾ ಇದೆ.
ಹ್ಮ್
ಬ್ರದರ್ ನಿಮ್ಗೆ ದುಡ್ಡು ಬೇಕು ಅಂತ ಹೇಳಿದಿದ್ರೆ ಡೈರೆಕ್ಟ್ ಆಗಿ ಬಂದು ಕುತ್ಕೊಂಡು ಮಾತಾಡಿದ್ರೆ ಬಗೆಹರ್ದಿರೋದಲ್ಲ.
ಹ್ಮ್
ಚೆನ್ನಾಗಿ ಜೂನ್ 28ಕ್ಕೆ ನಮ್ ಜೊತೆ ಕುತ್ಕೊಂಡು ಊಟ ಮಾಡ್ಬಿಟ್ಟು ಜುಲೈ 10ಕ್ಕೆ ನೀವು ನೋಟಿಸ್ ಕಳಿಸ್ತೀರಾ ಅಂದ್ರೆ ನಿಮ್ ಮೈಂಡಲ್ಲಿ ಏನೋ ನೀವು ಕ್ಯಾಲ್ಕುಲೇಷನ್ ಇಟ್ಕೊಂಡೇ ಅಲ್ವಾ ನೀವು ಬಂದು ಮಾತಾಡ್ಕೊಂಡು ಹೋಗಿದ್ದೀರಾ.
ಹ್ಮ್ ಹ್ಮ್ ಹ್ಮ್
ಸೊ ಅಟ್ಲೀಸ್ಟ್ ಓಕೆ, July 10ಕ್ಕೆ ಇವ್ರು ನೋಟಿಸ್ ಕಳ್ಸಾದ್ಮೇಲೆ ನಮ್ಗೆ 14ಕ್ಕೆ ರಿಸೀವ್ ಆಗಿದೆ. 14ಕ್ಕೆ ರಿಸೀವ್ ಆದ್ಮೇಲೆ ನಾವು ಅವ್ರಿಗೆ 14ನೇ ತಾರೀಕಿಂದ ಫೋನ್ ಮಾಡ್ತೇವೆ, ಫೋನ್ ಲೈನ್ಗೆ ಬರ್ತಾ ಇಲ್ಲ. ಆಮೇಲೆ ನಾವು ಬ್ಯಾಕ್ ಟು ಬ್ಯಾಕ್ ಫೋನ್ ಮಾಡಾದ್ಮೇಲೆ, ಸರ್ ನೀವು ಅಷ್ಟು ದೊಡ್ಡ ವ್ಯಕ್ತಿ ನಿಮಗೆ ಫೋನ್ ಮಾಡ್ತಾ ಇದಾರೆ, ನೀವು ಅಟ್ಲೀಸ್ಟ್ ಅವ್ರ ಫೋನ್ ರೆಸ್ಪಾಂಡ್ ಮಾಡಿ, ಏನಂತ ಹೇಳಿ ಕುತ್ಕೊಂಡು ಮಾತಾಡೋಣ, ಬಗೆಹರಿಸೋಣ, ಏನಂತ ಹೇಳಿ ಅಂದ್ರೆ ಫೋನ್ ಎತ್ತಿಲ್ಲ ಅವ್ರು. ಅದಾದ್ಮೇಲೆ ಅವರೇ ರಿಟರ್ನ್ ಫೋನ್ ಮಾಡ್ತಾರೆ ಒಂದ್ 2 ಅವರ್ 3 ಅವರ್ ಬಿಟ್ಕೊಂಡು. ಅವಾಗ ಹೇಳ್ತಾರೆ, ಸರ್ ಇದು ದುಡ್ಡು ನಾನು ನನ್ ದುಡ್ಡಲ್ಲ ಸರ್, ಇದು ನಾನು ಯಾರೋ ಬೇರೆಯವ್ರ ಹತ್ರ ಇಸ್ಕೊಂಡಿರೋದು, ಅವಿನಾಶ್ ಅಂತ ಅವರು ಫಂಡ್ ಮಾಡಿರೋದು ಸರ್, ನೀವು ಅವ್ರ ಹತ್ರ ಮಾತಾಡಿ ಅಂತ ಅವ್ರ ನಂಬರ್ನ ಕಳಿಸ್ತಾರೆ. ಇವ್ರು ಹೇಳ್ತಾರೆ, ಅಲ್ಲ ಬ್ರದರ್, ಇಷ್ಟು ದಿವಸ ನೀವು RH entertainment ಇಂದ ನಮಗ್ ದುಡ್ಡು ಹಾಕಿ ನಾನು ಯಾಕೆ ಇನ್ನೊಬ್ರ ಹತ್ರ ಮಾತಾಡ್ಬೇಕು, ಆಮೇಲೆ ನೀವು ಇದನ್ನ ಬಂದು ಇವಾಗ ಡಿಸ್ಕ್ಲೋಸ್ ಮಾಡ್ತಾ ಇದ್ದೀರಾ, ಥರ್ಡ್ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ, ನೀವು ಅವ್ರ ಹತ್ರ ಮಾತಾಡೋದು ಹೆಂಗಾಗತ್ತೆ, ನೀವು ಬನ್ನಿ ಬಂದ್ ಕುತ್ಕೊಂಡು ಮಾತಾಡೋಣ ಅಂತ ಹೇಳಿದ್ರೆ ಅವ್ರು ಬರೋದಕ್ಕೆ ರೆಡಿ ಇರಲ್ಲ.
ಥರ್ಡ್ ಪರ್ಸನ್ ಎಂಟ್ರಿ ಆಗುತ್ತೆ ಅಲ್ಲಿ.
ಹಾ ಸರ್ ಓಕೆ ಸರ್ ಅಂತ ಹೇಳಿ ಕಟ್ ಮಾಡ್ತಾರೆ.
ಯಾಕೆ ಈಗ ದುಡ್ಡು ಹಾಕ್ಸಿದಾರೆ, ಇವ್ರು ಹಾಕಿದಾರೋ ಬೇರೆ ಕಡೆಯಿಂದ ಹಾಕ್ಸಿದಾರೋ ಮ್ಯಾಟರ್ ಅಲ್ಲ, ಬಟ್ ಕಾನ್ವರ್ಸೇಷನ್ ಆಗಿರೋದು DhruvaSarja ಅವರು ಮತ್ತು ಇವ್ರ RaghavendraHegde ಅವ್ರ ಜೊತೆಗೆ.
ಇವತ್ತು
ಇವ್ರುಗಳಿಗೆ ಸಮಸ್ಯೆ ಏನು ನನ್ಗೆ ಅದೇ ಅರ್ಥ ಆಗ್ತಾ ಇಲ್ಲ.
ಹೌದು ಮೇಡಮ್, ಅವ್ರು ಕುತ್ಕೊಂಡ್ ಮೇಡಮ್ ಇದು ಕುತ್ಕೊಂಡ್ ಮಾತಾಡಿದ್ರೆ ಬಗೆಹರಿಯುವಂತ ಒಂದು ವಿಷಯ. ಹೋಗಿ ಅವ್ರಿಗೆ ನಾವು ದುಡ್ಡು, ನಾವು ಇವಾಗ ಮೇಡಮ್ ಯಾವಾಗ ನಮ್ಮ ಮೇಲೆ ಅಲಿಗೇಷನ್ ಆಗುತ್ತೆ, ಯಾವಾಗ ಒಂದು ಲೀಗಲ್ ಕಾಂಪ್ಲಿಕೇಶನ್ ಆಗುತ್ತೆ, ಅಗ್ರಿಮೆಂಟ್ ಮಾಡಿದೀವಿ, ಅವ್ರು ಅಡ್ವಾನ್ಸ್ ಕೊಟ್ಟಿರೋದಕ್ಕೆ ಇಲ್ಲ ರೀ ನಾವು ಕೆಲಸ ಮಾಡಲ್ಲ, ನೀನೇನ್ ಮಾಡ್ಕೊಂತೀಯ ಮಾಡ್ಕೋ ಅಂದ್ರೆ ಅದು ಅಲಿಗೇಷನ್. ಏ ಹೌದಪ್ಪ ದುಡ್ಡು ಇಸ್ಕೊಂಡಿದ್ದಾರೆ ಫಿಲಮ್ ಮಾಡ್ತಾ ಇಲ್ಲ ಅಂತ. ಇಲ್ಲ ಅಂದ್ರೆ ಅವ್ರು ಕೊಟ್ಟಿರೋ ದುಡ್ಡನ್ನ ಏ ನಾನು ವಾಪಸ್ ಕೊಡಲ್ಲಪ್ಪ ನಿನ್ ದುಡ್ಡನ್ನ, ಯಾವ ದುಡ್ಡು ಅಂತ ಕೇಳೋರು ಅದು ತಪ್ಪು. ನಾವು ಕೊಡಲ್ಲ ಅಂತ ಹೇಳ್ತಾ ಇಲ್ಲ, ನಾವು ಕೊಡೋದಕ್ಕೆ ರೆಡಿ ಇದ್ದೀವಿ.
ಹೌದು.
ಆಮೇಲೆ ಈ ವ್ಯಕ್ತಿಗೆ ನಾವು ಪೊಗರು ಆದಾಗ ನಾವು ಕೇಳಿದೀವಿ, ಸ್ಟಾರ್ಟ್ ಮಾಡ್ಬಿಡೋಣ, ಪೊಗರು ಆಗಿದೆ ಇಮಿಡಿಯೇಟ್ ಆಗಿ ಮಾಡೋಣ, ಇದ್ರ ಜೊತೆ ಪ್ಯಾರಲಲ್ಲಿ ಬೇಕಾದ್ರೆ ನಾವು ಮಾರ್ಟಿನ್ ಮಾಡ್ಕೊಂತೀವಿ ಅಂದಾಗ ಇಲ್ಲ ಸರ್ ನಾನು ಇನ್ನೂ ರೆಡಿ ಮಾಡ್ತಿದ್ದೀನಿ ಅಂತ ಹೇಳ್ತಾನೆ ಈ ವ್ಯಕ್ತಿ. ಮಾರ್ಟಿನ್ ಆದ್ಮೇಲೆ ಏನಾಗತ್ತೆ, ಉದಯ್ ಮೆಹ್ತಾ ಅವರು, ಗಂಗಾಧರ್ ಅವರು, BK Gangadhar ಅವರು, ಆಮೇಲೆ KP Srikanth ಅವರೆಲ್ಲ ಇವ್ರನ್ನ ಕೂರಿಸ್ಕೊಂಡು ಇವ್ರ ಡೈರೆಕ್ಷನ್ ಅಲ್ಲಿ ಎಲ್ಲ ಸೇರಿ ಕೊಲಾಬ್ರೇಷನ್ ಮಾಡ್ಕೊಂಡು ಮಾಡೋಣ, ಅವಾಗ ನಿಮ್ ಕಮಿಟ್ಮೆಂಟು ಮುಗಿಯತ್ತೆ, ನಮ್ದು ಇನ್ನೊಂದು ಕಮಿಟ್ಮೆಂಟ್ ಇದೆ ಅದು ಮುಗಿಯತ್ತೆ ಅಂತ ಮಾತುಕತೆ ಮಾಡ್ತಾರೆ. ಅವಾಗ್ಲೂ ಈ ವ್ಯಕ್ತಿ ಚೇಂಬರ್ ಅಲ್ಲಿ ಕುತ್ಕೊಂಡು ಹೋಗಿ ಮಾತಾಡ್ಕೊಂಡು ಏನಂತಾನೆ, ಇಲ್ಲ ಇಲ್ಲ ನೀವು ಕೊಡೋ ಬಜೆಟ್ ಅಲ್ಲೆಲ್ಲ ನಾವು ಮಾಡಕ್ಕಾಗಲ್ಲ ಅಂತ ಹೇಳಿ ಅಲ್ಲಿಂದ ಬ್ಯಾಕ್ಔಟ್ ಆಗ್ತಾರೆ, ನಾನ್ ಮಾಡಕ್ಕಾಗಲ್ಲ ಅಂತ. ನಮ್ಮ ಹತ್ರ ಬಂದು ಹೇಳ್ತಾರೆ, ಸರ್ ಅವ್ರು ಕೊಡೋ ಬಜೆಟ್ ಅಲ್ಲಿ ನಾವು ಮಾಡಕ್ಕಾಗಲ್ಲ ಸರ್, ಏನು ಸರ್ ಅಷ್ಟು ಕಮ್ಮಿ ಬಜೆಟ್ ಕೊಡ್ತಾರೆ, ನಾನು ಅದ್ರಲ್ಲಿ ಹೆಂಗ್ ಸರ್ ಮಾಡಕ್ಕಾಗತ್ತೆ, ನನ್ ಸಬ್ಜೆಕ್ಟ್ ಹಂಗೆಲ್ಲ ಮಾಡಕ್ಕಾಗಲ್ಲ ಅಂತ ಬಂದು ನಮ್ಮ ಹತ್ರ ಅವ್ರ ಬಗ್ಗೆ ಹೇಳ್ತಾರೆ. ಅವ್ರ ಹತ್ರ ಹೋಗಿ ಹೇಳಿದಾರಂತೆ, ಈ ತರ ಹೀರೋ ಸರ್ ಹೇಳಿದ್ರು ಈ ಬಜೆಟ್ ಅಲ್ಲಾದ್ರೆ ಮಾಡಬೇಡಿ ನೀವು ಅಂತ ಹೇಳಿದ್ರು ಅಂತ ನಮ್ಮ ಮೇಲೆ ತಪ್ಪಾಗಿ ಹೇಳಿದ್ದಾರೆ. ಸೊ ಬೇಸಿಕ್ಲಿ ಅಪ್ಪ ಬಂದ್ಬಿಟ್ಟು ಬಾಲ್ ಗೇಮ್ ಮಾತಾಡ್ಬಿಟ್ಟಿದ್ದಾರೆ.
ಓಕೆ, ಹಾ ಹಾ.
ಸೊ ಕುತ್ಕೊಂಡು ಮಾತಾಡೋಂತ ವಿಷಯನ ಹೋಗ್ಬಿಟ್ಟು ಕೋರ್ಟಿಂದ ನೋಟಿಸ್ ಕಳ್ಸಿದ್ದಾರೆ, ಅವರು ಮುಂಬೈ ಅಡ್ವೊಕೇಟ್ ಕೌನ್ಸಿಲ್ ಇಂದ ನೋಟಿಸ್ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಏನ್ ರಿಪ್ಲೈ ಮಾಡ್ಬೇಕು ನಮ್ಮ ಅಡ್ವೊಕೇಟ್ಸ್ ಟೀಮ್ ಮಾಡಿದ್ದಾರೆ.
ಹ್ಮ್
ಸೊ ನಾನು ಹೇಳೋದು RaghavendraHegde ಅವ್ರಿಗೆ ಸಿಂಪಲ್, ಫೋನ್ ಕಾಲ್ ಅವೇ, ನಾವು ಕುತ್ಕೊಂಡು ಮಾತಾಡಿದ್ರೆ ಬಗೆಹರಿಯುವಂತ ವಿಷಯನ ನೀವು ಕೋರ್ಟಲ್ಲಿ ಹೇಳ್ಕೊಂಡು ಈ ತರ ಎಲ್ಲಾರ ಮಾನ ಮರ್ಯಾದೆಯನ್ನು ತೆಕ್ಕೊಂಡು ನೀವು ಮಾಡೋದಾದ್ರೆ ನೀವು ಕಂಟಿನ್ಯೂ ಮಾಡಿ, ಲೀಗಲಿ ನಾವೇನು ಅದಕ್ಕೆ ರಿಪ್ಲೈ ಕೊಡ್ಬೇಕು ನಾವು ಕೊಡ್ತೀವಿ ಅಷ್ಟೇ.
ಹ್ಮ್ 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 ಓಕೆ, ಇದೀಗ ಬೇಸ್ಲೆಸ್ ಆರೋಪ ಅನ್ನೋದು ನಿಮ್ಮ ವರ್ಷನ್. ನಾನು ಆರಂಭದಲ್ಲೇ ಹೇಳಿದೆ ಸರ್ ಅದಕ್ಕೆ, ಯಾಕಂದ್ರೆ ಒಂದ್ ಸೈಡ್ ಕೇಳ್ಕೊಂಡು ಒಂದ್ ವರ್ಷನ್ ಸ್ಟೋರಿ ಆಗೋದು ಬೇಡ, ಆ ಕಡೆಯಿಂದನೂ ಒಂದೇನಾದ್ರೂ ಉತ್ತರ ಸಿಗಬೇಕು ನಮಗೆ ಅಂತ. ನೋಡಿ, ನೀವು ಹೇಳ್ದಾಗ ಇನ್ನೊಂದು ರೀತಿ ಟ್ವಿಸ್ಟ್ ತಗೊಳ್ತಾ ಇದೆ ಇದು.
ಮೇಡಮ್ 200% ಇದು ಬೇಸ್ಲೆಸ್ ಫಾಲ್ಸ್ ಅಲಿಗೇಷನ್ ಇದು. ಏನಕ್ಕೆ ಅಂದ್ರೆ ಮೇಡಮ್, ಇವಾಗ ನಾವು ಮಾಡಲ್ಲ ಅಂದ್ರೆ ತಪ್ಪು, ನಾವು ಕೊಡಲ್ಲ ಅಂದ್ರೆ ತಪ್ಪು, ನಾವು ಕೈಗೆ ಸಿಗಲ್ಲ ಅಂದ್ರೆ ತಪ್ಪು. KR ರೋಡಲ್ಲಿ ಮನೆ ಇದೆ, ಎಲ್ಲಾರ್ಗೂ ಗೊತ್ತು.
ನಿಮ್ಮನ್ ಕೇಳೇ ಇಲ್ಲ.
ಹಾ ಹಾ
ಕೇಳೇ ಇಲ್ಲ. ಇವಾಗ ನಮ್ಮನ್ನ ದುಡ್ಡು ವಾಪಸ್ ಕೊಡಿ ಅಂತ ಕೇಳೇ ಇಲ್ಲ. ನೀವು ಡೇಟ್ಸ್ ಕೊಡಿ ಅಂದಾಗ ನಾವು ಕೊಡಲ್ಲ ಅಂತ ಹೇಳೇ ಇಲ್ಲ.
ಹಾ
ಜೂನ್ 28ಕ್ಕೆ ಬೇಕಾದ್ರೆ ಚೆಕ್ ಮಾಡಿಸ್ಬಿಟ್ರೆ ನಮ್ ಕಾಲ್ ಡೀಟೇಲ್ಸ್ ಎಲ್ಲ.
ಹಾ ಅಥವಾ ಸ್ಕ್ರಿಪ್ಟ್ ಏನಾದರೂ ಕನ್ಫ್ಯೂಷನ್ ಆಗಿ ಪ್ರಾಬ್ಲಮ್ ಆಗಿ ಸಿನಿಮಾ ಬೇಡ ಅಂದಾಗ ನಿಮ್ಮ ಹಂತದಲ್ಲಿ ಬಂದಾಗ ನೀವು ಇಲ್ಲ ಒಂದ್ಸಲ ಹಣ ಕೊಟ್ಟಾಗಿದೆ ಅದು ಏನು ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ, ಈ ಥರದ್ದೇನಾದರೂ ಕಾನ್ವರ್ಸೇಷನ್ ಸ್ವಲ್ಪ ಆಗ್ಬಿಟ್ಟಿದ್ಯಾ ಸರ್? ಆ ಥರದ್ದೇನಾದರೂ?
ಇಲ್ವೇ ಇಲ್ಲ ಮೇಡಮ್, ಆತರ ಹೇಳೋ ಅಂತ ಚಾನ್ಸೇ ಇಲ್ಲ. ಅವರು ನನ್ ಸ್ಕ್ರಿಪ್ಟ್ ರೆಡಿ ಇಲ್ಲ, ದುಡ್ಡು ಕೊಡಿ ಅಂತ ಅವ್ರು ಕೇಳೂ ಇಲ್ಲ.
ಹ್ಞೂ
ಅವರು ಪಾಪ ಕತೆ ರೆಡಿ ಮಾಡ್ಕೊಳ್ಳೋದಕ್ಕೆ ಅವ್ರ ಕೈಯಲ್ಲಿ ಆಗಿಲ್ಲ ಅಷ್ಟೇ
ಕೇಳಿದ್ರೆ ರೆಡಿ ಇತ್ತಾ ಸರ್? ನಿಮ್ಮ ಟೀಮ್ ಅದಕ್ಕೆ ರೆಸ್ಪಾಂಡ್ ಮಾಡಕ್ಕೆ ರೆಡಿ ಇತ್ತಾ ಸರ್? ಸ್ಕ್ರಿಪ್ಟ್ ಸರಿ ಇಲ್ಲ ಅಥವಾ ರೆಡಿ ಇಲ್ಲ?
ಮೇಡಮ್. 200% ಮೇಡಮ್. ಇವ್ರಿಗೊಬ್ಬ ಕೋಆರ್ಡಿನೇಟರ್ ಇದ್ದ ಕುಮಾರ್ ಅಂತ, ಆ ಹುಡುಗನ ಹತ್ರ ಇವ್ರು ಕೋಆರ್ಡಿನೇಟ್ ಮಾಡಿ ನಮ್ಮ ಹತ್ರ ಮಾತಾಡಿಸ್ತಾ ಇದ್ರು.
ಹ್ಮ್
ಆ ಹುಡುಗ ಯಾವಾಗ ಪ್ರತಿ ಸತಿ ನಮ್ಮನ್ನ ಸಿಗ್ಬೇಕು ಅಂತ ಹೇಳಿದಾಗ್ಲೂ ನಾವು ಮೀಟ್ ಮಾಡ್ಸಿದೀವಿ.
ಹ್ಮ್
ಡೈರೆಕ್ಟ್ ಆಗಿ ಮನೆಗೆ ಗೊತ್ತು, ಮನೆಗ್ ಬಂದ್ ಭೇಟಿ ಮಾಡ್ತಾ ಇದ್ರು.
ಹ್ಮ್
ಅಶೋಕ ಹೋಟೆಲ್ ಮೀಟಿಂಗ್ ಅಲ್ಲಿ ಬಂದ್ ಕುತ್ಕೊಂಡು ನಮ್ ಜೊತೆಲ್ಲ ಊಟ ಮಾಡ್ಕೊಂಡು ಹೋಗ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಶಾಂಗ್ರಿಲಲ್ಲಿ ಕುತ್ಕೊಂಡು ಮಾತಾಡಿದ್ದಾರೆ, ಲಾ ಮಾರ್ವಲ ಸೌತ್ ಎಂಡ್ ಸರ್ಕಲ್ ಅಲ್ಲಿ ಕುತ್ಕೊಂಡು ಮಾತಾಡಿದ್ದಾರೆ, ಜಯನಗರ್ ಸ್ಟಾರ್ ಬಕ್ಸ್ ಅಲ್ಲಿ ಕುತ್ಕೊಂಡು ನಮ್ ಜೊತೆ ಮಾತಾಡಿದ್ದಾರೆ.
ಹ್ಮ್ ಹ್ಮ್
ಪ್ರತಿ ಸತಿನೂ ಸಿಕ್ಕಿದೀವಿ ನಾವು.
ಹ್ಮ್
ಅಲ್ಲಲ್ಲಿ ಆ ಡೇಟ್ ಅಲ್ಲಿ ತೆಗೆದು ನಮ್ ಕಾಲ್ ಡೀಟೇಲ್ಸ್ ನೋಡಿದ್ರೆ ಗೊತ್ತಾಗ್ಬಿಡತ್ತಲ್ವಾ ನಾವೆಲ್ಲ ಒಟ್ಟು ಕುತ್ಕೊಂಡು ಮಾತಾಡಿರೋದು. ನಾವ್ ಇಲ್ಲಿ ಸಿಗಲ್ಲ ಅನ್ನೋ ಆಪ್ಷನ್ ಇಲ್ವಲ್ಲ ಮೇಡಮ್.
ಅದೇ ಅದೇ. ಆಮೇಲೆ ಇನ್ನೊಂದು, ಇವರು RaghavendraHegde ಅವರು ಶಕ್ತಿಮಾನ್ ಅನ್ನೋ ಹೆಸರಲ್ಲಿ ಸ್ಕ್ರಿಪ್ಟ್ ಎಲ್ಲ ಬರೆಸ್ತಾ ಇದ್ದಾರಂತೆ, ನಿಮ್ ಗಮನಕ್ಕೆ ಬಂದಿದ್ಯಾ? ನಿಮ್ ಟೀಮ್ ಗಮನಕ್ಕೆ ಅದು?
ಮೇಡಮ್, ಆ ಸ್ಕ್ರಿಪ್ಟ್ ಇವಾಗ ಅವ್ರು ಏನ್ ಬರೆಸ್ತಾ ಇದಾರಲ್ಲ, ಅವ್ರಿಗೆ ರೈಟರ್ ಕೊಟ್ಟಿದ್ದೆ ನಾವು ಮೇಡಮ್.
ಹಾ
ನಮ್ಮ ಹತ್ರ ರೈಟರ್ ಇದಾರೆ ತಗೊಳ್ಳಿ ಅಂತ ರೈಟರ್ನ ಕೊಟ್ಟಿದ್ದೆ ನಾವು.
ಓಕೆ.
ಆ ರೈಟರ್ ಫಸ್ಟ್ ಅಡ್ವಾನ್ಸ್ ಹಾಕಿ ನೀವು ಇದನ್ನ ಮಾಡಿ ನಾವು ಮಾಡೋಣ ಅಂತ ಹೇಳಿದ್ದೆ ನಾವು.
ಹಾ ಹಾ ಹ್ಮ್ ಹ್ಮ್
ಸೊ ಸಡನ್ ಆಗಿ ಇವ್ರಿಗೆ ಏನ್ ಚೇಂಜಸ್ ಆಯ್ತೋ, ಏನಕ್ಕೆ ಹೋಗಿ ಈ ತರ ನೋಟಿಸ್ ಕಳ್ಸಿದಾರೋ ಆ ಭಗವಂತನ್ಗೆ ಗೊತ್ತು
ಹ್ಮ್ ಹ್ಮ್ ಇದೆಲ್ಲ ಆದ್ಮೇಲೆ ನೀವು ಫೋನ್ ಮಾಡಿದ್ರ ಸರ್? ಸಿಕ್ರ? ಯಾಕೆ ಹಿಂಗೆ ಏನು ಎತ್ತ? ಮೊನ್ನೆ ಬಂದು ಮಾತಾಡ್ಕೊಂಡು ಹೋಗಿದ್ರೆ ಈಗ ನೋಡಿದ್ರೆ?
ಮೇಡಮ್. ಒಂದ್ಸತಿ ಇಲ್ಲ ಎರಡ್ ಸತಿ ಎಲ್ಲ ಮೇಡಮ್, ಒಂದ್ಸತಿ ಇಲ್ಲ ಎರಡ್ ಸತಿ ಎಲ್ಲ, ಸುಮ್ನೆ ಏನೋ ನಂಬರ್ಗೆ ಹೇಳ್ತಾ ಇಲ್ಲ, 100-150 ಸತಿ ಫೋನ್ ಮಾಡಿದ್ದೀನಿ ನನ್ನ ನಂಬರಿಂದ.
ಹ್ಮ್
ಹೀರೋ ಸರ್ ಒಂದ್ 20 ಸತಿ ಫೋನ್ ಮಾಡಿದ್ದಾರೆ, ರಿಪ್ಲೈಯೇ ಇಲ್ಲ ಯಾರಿಗೂ.
ಓಕೆ.
ಆಮೇಲೆ ಅವ್ರ ಕಡೆಯಿಂದ ನಾವು 10 ಸತಿ ಮಾಡಿದ್ರೆ ಒಂದೇ ಒಂದು ರಿಪ್ಲೈ ಬರ್ತಾ ಇದ್ದಿದ್ದು, okay I'll get back to you ಅಷ್ಟೇನೆ.
ಹಾಂ
ಅದಾದ್ರೆ ತಿರ್ಗಾ ಇನ್ನು ಇಲ್ಲಿವರೆಗೂ ಅವ್ರು ಯಾವಾಗ ಗೆಟ್ ಬ್ಯಾಕ್ ಮಾಡ್ತಾರೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ
ಹಾಂ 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 ನಿಮ್ಗೆ ಅನ್ಸುತ್ತಾ ಇಷ್ಟೆಲ್ಲ ಕಾಂಪ್ಲಿಕೇಶನ್ ಆಗೋಕೆ ಕಾರಣ ಇವ್ರು ಯಾವಾಗ ಹಿಂದಿಲ್ ಮಾಡೋಣ ತೆಲುಗುಲ್ ಮಾಡೋಣ ಅಂದ್ರು, ಯಾವಾಗ ಧ್ರುವ ಅವರು ಅದನ್ನ ಒಪ್ಲಿಲ್ವೋ ಕನ್ನಡದಲ್ಲೇ ಮಾಡ್ಬೇಕು ಅಂತ ಪಟ್ಟಿಡಿದ್ರು, ಅದಕ್ಕೇನಾದ್ರು ರಿವೆಂಜ್ ಅಂತ ಅನ್ಸುತ್ತಾ?
ಮೇಡಮ್. ಅದೇ ಇರ್ಬೇಕು. ಇವಾಗ ನಾವ್ ಯಾಕೆ ಮೇಡಮ್ ಹೋಗ್ಬಿಟ್ಟು ಇನ್ನೊಂದ್ ಕಡೆ ಮಾಡ್ಬೇಕು?
ಇರ್ಬೋದಾ?
ನಾವು ಕನ್ನಡನೇ ಮಾಡ್ಬೇಕಲ್ವಾ ಮೇಡಮ್?
ಹಾ ಹೌದು ಹೌದು ಹೌದು.
ನಾವು ಕನ್ನಡ ಮಾಡ್ತೀನಿ ಅಂತಾನೆ ಅಲ್ವಾ ನಾವು ಅಗ್ರಿಮೆಂಟ್ ಸೈನ್ ಮಾಡಿರೋದು. ನಾವ್ ಯಾಕೆ ಹೋಗಿ ತೆಲುಗುಲ್ ಮಾಡ್ಬೇಕು ಮೇಡಮ್?
ಹ್ಮ್ ಹ್ಮ್
ನಾವು ಕನ್ನಡದಲ್ಲಿ ಇವಾಗ ಡಿಜಿಟಲ್ ಸೇಲ್ ಆಗ್ತಾ ಇಲ್ಲ ಅಂದ್ರೆ ಚೆನ್ನಾಗಿ ಒಳ್ಳೆ ಫಿಲ್ಮ್ ಮಾಡ್ಬಿಟ್ಟು ಡಿಜಿಟಲ್ ಸೇಲ್ ಮಾಡ್ಬೇಕಲ್ವಾ ಕನ್ನಡದಲ್ಲೇನೆ? ಅದೇ ಅಲ್ವಾ ಚಾಲೆಂಜು.
ನಿಜ.
ಇವಾಗ ಇವ್ರಿಗೆ ಬಿಸ್ನೆಸ್ ಆಗ್ತಾ ಇಲ್ಲ ಅನ್ಬಿಟ್ಟು ನಾವೆಲ್ಲೋ ತೆಲುಗುಲ್ ಕುತ್ಕೊಂಡು ನಾವ್ ಯಾಕೆ ಮೇಡಮ್ ಮಾಡ್ಬೇಕು?
ಸೊ ಈ ಇಂಟೆನ್ಷನ್ ಇರಬಹುದು ಅನ್ನೋದು ನಿಮ್ಮ ವಾದ ಅಲ್ವಾ? ಇರಬಹುದು.
ಆದ್ರೆ ಮೇಡಮ್ ಇದರಲ್ಲಿ ಅವ್ರ ಏನ್ ಇಂಟೆನ್ಷನ್ ಇರ್ಬೋದು ಅಂತ ಇದು RaghavendraHegde ಅವರು ಒಬ್ರಿಗೆ ಗೊತ್ತಿರೋದು. ಆಮೇಲೆ RaghavendraHegde ಅವ್ರಿಗೆ ಯಾರು ಇದನ್ನೆಲ್ಲ ಏನು ಹೇಳ್ಕೊಟ್ಟಿ ಮಾತಾಡ್ತಾ ಇದಾರೋ ಇಲ್ಲ ಅವರೇ ಸ್ವಂತ ಬುದ್ಧಿಲಿ ಮಾತಾಡ್ತಾ ಇದಾರೋ ಅವ್ರಿಗೆ ಗೊತ್ತು
ಬಟ್ ತುಂಬಾ ವೈಟ್ ಶರ್ಟ್ ಮೇಂಟೈನ್ ಮಾಡ್ತಾ ಇದ್ದ ಧ್ರುವ ಅವ್ರಿಗೆ ಈ ರೀತಿ ಆರೋಪಗಳು ಬ್ಲ್ಯಾಕ್ ಮಾರ್ಕ್ ಆಗ್ಬಿಡುತ್ತಲ್ಲ ಅಂತ ಅಲ್ವಾ?
ಅಲ್ಲ ಮೇಡಮ್. ಇದು ಬೇಕಂತಾನೆ ಅವ್ರನ್ನ ಹರಾಜ್ ಮಾಡೋ ತರನೇ ಇದನ್ನೆಲ್ಲ ಮಾಡ್ತಾ ಇರೋದು. ಇದೆಲ್ಲ ನಿಜವಾಗ್ಲೂ ಅವರು ಏನ್ ಮೈಂಡ್ ಸೆಟ್ ಅಲ್ಲಿ ಮಾಡ್ತಾ ಇದಾರೆ ಅವ್ರಿಗೂ ಗೊತ್ತಿಲ್ಲ.
ಆ
ಕುತ್ಕೊಂಡ್ ಮನೇಲಿ ಕುತ್ಕೊಂಡ್ ಮಾತಾಡಿದ್ರೆ ಬಗೆಹರಿ ಅಂತ ವಿಷಯನ ತಗೊಂಡೋಗ್ ಕೋರ್ಟ್ಗೆ ಹಾಕಿ ಊರಿಗೆಲ್ಲ ಗೊತ್ತಾಗೋ ತರ ಮಾಡಿರೋದೇ ಅವರಲ್ವಾ ಮೇಡಮ್.
ಹ್ಮ್
ಇವಾಗ ನಾವ್ ಅದನ್ನೇನಾದ್ರೂ ಫಸ್ಟ್ ನಾವ್ ಅವ್ರ ಮೇಲೆ FIR ಮಾಡ್ಸೋದೋ ಇಲ್ಲ ನಾವೇನಾದ್ರೂ ಅವ್ರ ಮೇಲೆ ಫಾಲ್ಸ್ ಅಲಿಗೇಷನ್ ಮಾಡಿದ್ರೆ ಓಕೆ ಅಪ್ಪ ಇವ್ರಿಗೆ ಯಾಕೋ ಮಾಡಕ್ ಇಷ್ಟ ಇಲ್ಲ, ಇವ್ರು ಅದಕ್ಕೆ ಹಿಂಗೆಲ್ಲ ಮಾಡ್ತಾ ಇದಾರೆ ಅಂತ ಅನ್ಬೋದು.
ಹ್ಮ್ ಹ್ಮ್
ಎಲ್ಲ ಅವರೇ ಮಾಡ್ತಾ ಇರೋದು.
ಹ್ಮ್
ದುಡ್ಡು ಕೊಟ್ಟಿದ್ದವ್ರೆ, ಆ ಫಿಲಂ ಮಾಡೋಣ ಅಂದಿದ್ದವ್ರೆ, ಹೊಸ ಫಿಲಂ ಮಾಡೋಣ ಅಂದಿದ್ದವ್ರೆ, ತೆಲುಗುಲ್ ಮಾಡೋಣ ಹಿಂದಿಲ್ ಮಾಡೋಣ ಅಂದಿದ್ದವ್ರೆ, ಎಲ್ಲ ಹೇಳ್ಬಿಟ್ಟು ಸಡನ್ ಆಗಿ ಇವಾಗ ಬಂದು ನೋಟಿಸ್ ಕಳ್ಸಿದ್ದು ಅವ್ರೆ.
ಹ್ಮ್ <laughs> ಓಕೆ, ಅದು ಏನೇನಾಗತ್ತೆ ನೋಡೋಣ ಸರ್. ಅಪ್ಡೇಟ್ ನಾವು ಫಾಲೋ ಅಪ್ ನಾವು ಮಾಡ್ತಾ ಇರ್ತೀವಿ. Thank you, thank you ಇಷ್ಟೊತ್ತು guarantee ನ್ಯೂಸ್ಗೆ time ಕೊಟ್ಟಿದ್ದಕ್ಕೆ.
Thank you madam, thank you so much. Thank you.
Okay, DhruvaSarja ಅವರ ಮ್ಯಾನೇಜರ್ ಅಶ್ವಿನ್ ಅವರು ಇಷ್ಟು ತನಕ ಮಾತಾಡ್ತಾ ಇದ್ರು. ನಾನು ಆರಂಭದಲ್ಲೇ ಇದೆ ಇದು, ಆರಂಭದಲ್ಲೇ ಹೇಳಿದೆ ಒನ್ ವರ್ಷನ್ ಆಗೋದು ಬೇಡ, ಈ ಕಡೆಯಿಂದನೂ ಕೇಳ್ಬಿಡೋಣ ಅಂತ.